ಹಲೋ ವೀವರ್ಸ್, ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಯುಗಾದಿ ಹಬ್ಬದ ವಿಶೇಷ ಇದು. Welcome back to my channel Anu's Kitchen Aroma. ಈ ಮಾವಿನಕಾಯಿ ಚಿತ್ರಾನ್ನನ ವಿಶೇಷವಾಗಿ ಯುಗಾದಿ ಹಬ್ಬದ ದಿನ ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಯಾಕಂತಂದರೆ ಯುಗಾದಿಗೆ ಹೊಸ ಚಿಗುರು ಮತ್ತು ಕಾಯಿ ಬಿಡೋಕ್ಕೆ ಶುರುವಾಗುತ್ತೆ, ಮಿಡಿಕಾಯಿ ಆ ಥರ. ಸೊ ಅದರಿಂದ ವಸಂತ ಕಾಲದ ಈ ಋತುವಿನಲ್ಲಿ ಮಾವಿನ ಚಿಗುರು ಹೊಸದಾಗಿ ಚಿಗುರೋದ್ರಿಂದ ಇದರ ಫಲ ಅವಾಗ ತಾನೇ ಬಿಡ್ತಾ ಇರುತ್ತೆ. ಸೊ ಅದರಿಂದ ಹೊಸ ವರ್ಷಕ್ಕೆ ಹೊಸ ಹಬ್ಬಕ್ಕೆ ನಮಗೆ ಮೊದಲನೇ ಹಬ್ಬ ಅಲ್ವಾ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾವಿನಕಾಯಿ ಚಿತ್ರಾನ್ನ ಮಾಡೇ ಮಾಡ್ತಾರೆ. ನಾನಿಲ್ಲಿ ಒಂದು ತೋತಾಪುರಿ ಮಾವಿನಕಾಯಿ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತೊಗೊಂಡು ಇದು ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಬೇಕಾದ್ರೆ ಇದನ್ನು ಅಷ್ಟೇ ತೆಂಗಿನಕಾಯಿ ತುರಿನ ತುರೆ ಮನೇಲಿ ತುರ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಇದೆರಡೂ ರೆಡಿ ಮಾಡಿಕೊಂಡು ಒಗ್ಗರಣೆಗೆ ಇಲ್ಲಿ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಫಸ್ಟು ಇಲ್ಲಿ ಕಡಲೆಕಾಯಿ ಬೀಜನ ಕೆಂಪಾಗಿ ಹುರ್ಕೊಂಡ್ಬಿಟ್ಟು ತೆಗೆದಿಟ್ಕೊಂಡ್ಬಿಟ್ರೆ ಅವಾಗ ನಾವು ಎಷ್ಟು ಬೇಕೋ ಅಷ್ಟು ಕಡಲೆಕಾಯಿ ಬೀಜನ ಚಿತ್ರಾನ್ನಕ್ಕೆ ಉಪಯೋಗಿಸ್ಕೋಬೋದು. ಅದೇ ಎಣ್ಣೆಗೆ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತೀನಿ ಚಿತ್ರಾನ್ನಕ್ಕೆ. ಮಾಮೂಲಿಯಾಗಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕೆಂಪಿಗೆ ಹುರ್ಕೊಂಡು, ಹಸಿ ಕರಿಬೇವಾದರೂ ಪರವಾಗಿಲ್ಲ, ಒಣಗಿರೋ ಕರಿಬೇವಾದರೂ ಪರವಾಗಿಲ್ಲ, ಪುಡಿ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಉಪಯೋಗಿಸ್ಕೊಳ್ತೀನಿ. ಸ್ವಲ್ಪ ಮೆಂತ್ಯ ಪುಡಿ ಹುರಿದು ನಾನು ಈ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಮೆಂತ್ಯನ. ನಾನು ಕೆಲವೊಂದು ರೆಸಿಪಿಗೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಇದಕ್ಕೆ ಅಂದರೆ ಮಾವಿನಕಾಯಿ ಚಿತ್ರಾನ್ನಕ್ಕೆ ವಿಶೇಷವಾಗಿ ಹಾಕಿದ್ರೆ ತುಂಬ ಪರಿಮಳ ಕೊಡುತ್ತೆ ಮಾವಿನಕಾಯಿ ಚಿತ್ರಾನ್ನ. ಅದ್ರ ಜೊತೆಗೆ ಚಿಲ್ಲಿ ಪೌಡರು ಅಂದರೆ ಹಸಿರು ಮೆಣಸಿನ್ಕಾಯಿ ಬೇಸಿಗೆಗಾಲ ಆಗಿರೋದ್ರಿಂದ ಚೆನ್ನಾಗಿ ಒಣಗಿಸಿ ಅದನ್ನು ಇಟ್ಕೋಬೇಕು. ಆವಾಗ ಅದನ್ನು ಅಷ್ಟೇ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಚಿತ್ರಾನ್ನಕ್ಕೆ. ಮಾವಿನಕಾಯಿ ಮತ್ತು ತೆಂಗಿನಕಾಯಿ ತುರಿ ಎರಡೂ ಇವಾಗ ಎಣ್ಣೆಯಲ್ಲಿ ಹಾಕೋಬೇಕು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು, ನಮಗೆ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ಸಿಗುತ್ತೆ. ಇದನ್ನು ಈ ಮಾವಿನಕಾಯಿ ಚಿತ್ರಾನ್ನನ ನಾವು ಬೇಕಾಗಿದ್ದಾಗ ಎತ್ತಿಟ್ಕೊಂಡು ಒಂದು ತಿಂಗಳ ಕಾಲ ಇರುತ್ತೆ, ಒಂಚೂರು ಕೆಡೋದಿಲ್ಲ. ಯಾಕಂದರೆ ಈರುಳ್ಳಿ ಕೂಡ ಹಾಕಿರೋದಿಲ್ಲ ನಾವು ಇದರಲ್ಲಿ. ತೆಗೆದಿಟ್ಕೊಂಡು ಬೇಕಾದಾಗ ಉಪಯೋಗಿಸ್ಕೋಬೋದು. ಇಲ್ಲ ನಾನು ಕಡಲೆಕಾಯಿ ಬೀಜ ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ನಿಮ್ಮ ಮನೆಯಲ್ಲೂ ಮಾವಿನಕಾಯಿ ಚಿತ್ರಾನ್ನ ಯುಗಾದಿ ಹಬ್ಬಕ್ಕೆ ಮಾಡಿದರೆ ನೀವು ಯಾವ ರೀತಿ ಮಾಡ್ತೀರಾ ಅಂಥೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ನ ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಚಿತ್ರಾನ್ನಕ್ಕೆ ಆಗೋಷ್ಟು ಗೊಜ್ಜಿಟ್ಕೊಂಡು ಬಾಕಿದನ್ನೆಲ್ಲ ಎತ್ತಿಟ್ಕೊಳ್ಳೋಣ. ನಾನಿಲ್ಲಿ ನಾನು ಒಂದು 3-4 ಜನಕ್ಕಾಗೋಷ್ಟು ಮಾತ್ರ ಚಿತ್ರಾನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಬಾಕಿದೆಲ್ಲ ಬಾಕ್ಸಲ್ಲಿ ಎತ್ತಿಟ್ಕೊಳ್ತೀನಿ, ಯಾವತ್ತಾದರೂ ಬೇಕಾದರೆ ಯೂಸ್ ಮಾಡ್ಕೋಬೋದು. ಇದನ್ನು ಹಿಂದಿನ ದಿನವೇ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಅನ್ನ ಕಲಸಿ ಮಕ್ಕಳು ಡಬ್ಬಿಗೆ, ಆಫೀಸ್ಗೆ ಹೋಗೋರಿಗೆ ಅನುಕೂಲ ಆಗುತ್ತೆ. ಮತ್ತು ಹೊರಗಡೆ ಟ್ರಿಪ್ಗೆ ಹೋದಾಗಲೂ ಈ ಥರ ಗೊಜ್ಜು ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ಅನ್ನ ಮಾಡ್ಕೊಂಡು ಕಲಿಸ್ಕೋಬೋದು. ನಾನು ಬೇಕಾದ್ರೆ ಅದಕ್ಕೆ ತೆಂಗಿನಕಾಯಿ ನೀವು ಅನ್ನ ಕಲಸೋವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮುಂದಿನ ರೆಸಿಪಿನಲ್ಲಿ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದಲ್ಲಿ ಹೋಳಿಗೆನ ಹೇಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ಏಕೆಂದರೆ ಈ ಹೋಳಿಗೆನ ಮನೆಯಲ್ಲಿ ಬೇಳೆನ ನಾನು ರುಬ್ಬೋದಿಲ್ಲ. ಎಲ್ಲರ ಮನೆಯಲ್ಲೂ ಬೇಳೆ ಬೆಲ್ಲ ಎಲ್ಲ ಬೇಯಿಸ್ಕೊಂಡ್ಮೇಲೆ ರುಬ್ತಾರಲ್ವ, ಆದರೆ ನಾನು ರುಬ್ಬದಲ್ಲೇ ಹೇಗೆ ಮಾಡೋದಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. Thanks for watching Anu's Kitchen Aroma.